ದೇವರಿಗೆ ಹರಕೆ ಹಾಕುವಾಗ ಸಾಮಾನ್ಯವಾಗಿ ದೇವ್ರೇ ಅದು ಕೊಡು, ದೇವ್ರೇ ಇದು ಕೊಡು ಅಂತ ಬೇಡಿಕೊಳ್ತಾರೆ. ಆದ್ರೆ ಅಲ್ಲೊಬ್ಬಳು ದೇವರ ಹುಂಡಿಗೆ 50 ರೂಪಾಯಿ ಕಾಣಿಕೆ ಹಾಕಿ ಅದರಲ್ಲಿ ನನ್ನ ಅತ್ತೆ ಬೇಗ ಸಾಯ್ಬೇಕು ಅಂತ ಬರ್ದಿದ್ದಾಳೆ. ಹೇಗೆ ನೋಟಿನಲ್ಲಿ ಬರೆದಿರುವ ನೋಟಿನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅಸಲಿಗೆ ಈ ಘಟನೆ ನಡೆದಿದ್ದು ಕಲಬುರಗಿ ಜಿಲ್ಲೆಯ ದತ್ತಾತ್ರೇಯ ದೇವಸ್ಥಾನದಲ್ಲಿ. ಗಾಣಿಗಾಪುರ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿರುವಂತಹ ಇಲ್ಲಿ ದತ್ತಾತ್ರೇಯ ದೇವರಲ್ಲಿ ಬೇಡಿದ್ದು ಕೊಡ್ತಾನೆ ಅನ್ನೋ ನಂಬಿಕೆ ಇದೆ. ಕಳೆದ ಕೆಲ ದಿನಗಳ ಹಿಂದೆ ಗಾಣಿಗಾಪುರ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಕಾರ್ಯ ನಡೆದಿದ್ದು, ಈ ವೇಳೆ ಹುಂಡಿಯಲ್ಲಿ ಈ ನೋಟು ಪತ್ತೆಯಾಗಿದೆ. ನೋಟಿನ ಮೇಲೆ ಅತ್ತೆ ಬೇಗ ಸಾಯಿಲಿ ಅಂತ ಬರೆದು ಸೊಸೆಯೊಬ್ಬಳು ದೇವರಿಗೆ ಈ 50 ರೂಪಾಯಿ ಕಾಣಿಕೆಯನ್ನ ಹಾಕಿದ್ದಾರೆ. ಹೀಗಾಗಿ ಈ ನೋಟು ವೈರಲ್ ಆಗಿ ಅತ್ತೆ ಸೊಸೆ ನಡುವೆ ಅದೆಂಥ ಬಾಂಧವ್ಯ ಇರಬಹುದು ಎಂಬ ಬಗ್ಗೆ ಸಾಕಷ್ಟು ಭಿನ್ನ ಭಿನ್ನ ಚರ್ಚೆಗಳು ನಡೀತಾ ಇದೆ.